ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ರುಚಿಯಾದ ಬಾಳೆಕಾಯಿ ಹಪ್ಪಳದ ಹಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಅದು ಹಸಿರಾಗಿರಬೇಕು, ಅದು ಗಟ್ಟಿ ಕಾಯಾಗಿರಬೇಕು. ತಂದಿದ್ದ ದಿವಸನೇ ಮಾಡಿ, ಆವಾಗ ಹಣ್ಣಾಗೋದಿಲ್ಲ. ಎರಡು ಭಾಗ ಮಾಡಿಕೊಂಡು ಅದನ್ನು ಒಂದು ಕುಕ್ಕರಿಗೆ ಹಾಕಿಬಿಟ್ಟು ಮುಳುಗೋಷ್ಟು ನೀರು ಹಾಕಿ ಒಂದು ನಾಲ್ಕು ನಾಲ್ಕು ವಿಷಲಂತೂ ಕೂಗಿಸ್ಬೇಕಾಗತ್ತೆ. ಸಾಫ್ಟ್ ಆಗಬೇಕು. ಇದರಲ್ಲಿ ಹಪ್ಪಳ ಕೂಡ ಮಾಡ್ಬೋದು. ಅಂದರೆ ಇದು ಮಾಮೂಲಿ ಒತ್ತಿ ಮಾಡೋ ಹಪ್ಪಳದ ಥರ ಅಲ್ಲ, ಹಾಗೆ ಶೀಟ್ ಮೇಲೆ ಹರಡಿ ಮಾಡೋ ಅಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಹಪ್ಪಳದ ಹಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ಬೋದು ಅಥವಾ ಹಾಗೆ ಮಧ್ಯದಲ್ಲಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಎರಡು ಮೆಣಸಿನ್ಕಾಯಿನ ಸುಟ್ಕೊಳ್ಳಿ. ಮತ್ತು ಸಣ್ಣ ಜಾರಿಗೆ ಎರಡು ಸ್ಪೂನ್ ಜೀರಿಗೆ, ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಇಂಗು ಮತ್ತು ಎರಡು ಟೀ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬೀಳಬೇಕು. ಸೊ ಮೂರು ಮೆಣಸಿನ್ಕಾಯಿ ಆದರೆ ಮೂರೇ ಹಾಕ್ಕೊಳ್ಳಿ, ಟೇಸ್ಟು ವ್ಯತ್ಯಾಸ ಆಗಬಾರ್ದು. ಉಪ್ಪು ಖಾರ ಕರೆಕ್ಟ್ ಇರಬೇಕು. ಫಸ್ಟು ಇದನ್ನು ಪೌಡ್ರ್ ಮಾಡಿಕೊಂಡು ನೆಕ್ಸ್ಟು ಮತ್ತೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ನೆಕ್ಸ್ಟು ಬೇಯಿಸಿರೋ ಅಂಥದ್ದು ಬಾಳೆಕಾಯಿ ಕಂಪ್ಲೀಟ್ ಕೂಲ್ ಆಗಬಾರ್ದು, ಸ್ವಲ್ಪ ಬಿಸಿನೇ ಇರಬೇಕು. ಅದನ್ನು ತೆಕ್ಕೊಂಬಿಟ್ಟು ಫಸ್ಟು ಅದನ್ನು ಸ್ವಲ್ಪ ಆರಕ್ಕೆ ಬಿಡಿ, ಪೂರ್ತಿ ಆರಬಾರ್ದು. ಈಗ ಅದ್ರ ಸ್ಕಿನ್ನನ್ನು ತೆಗೀರಿ. ತೆಗೆದುಬಿಟ್ಟು ಸ್ವಲ್ಪ ಹೆಚ್ಕೊಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗೆ ಹೆಚ್ಕೊಂಡು ಸ್ವಲ್ಪ ಬಿಸಿನೇ ಇದ್ದ ಹಾಗೇ ಮಿಕ್ಸಿ ಜಾರಿಗೆ ಹಾಕಬೇಕು. ಬಿಸಿ ಬಿಸಿಯಾಗಿದ್ರೇ ಅದಕ್ಕೆ ನೀರು ಹಾಕಲಿಲ್ಲದೆ ಗ್ರೈಂಡ್ ಮಾಡ್ಬೋದು. ಇಲ್ಲ ಸ್ವಲ್ಪ ನೀರು ಚಿಮ್ಕಿಸ್ಕೊಳ್ಳಿ. ಕಪ್ಪಾಗಬಾರ್ದು ಅಂದರೆ ಒಂಚೂರು ಮಜ್ಜಿಗೆ ಮಜ್ಜಿಗೆ ಕೂಡ ಹಾಕ್ಕೋಬೋದು, ಸ್ವಲ್ಪ ಚಿಮ್ಕಿಸ್ಕೋಬೇಕಷ್ಟೆ. ಈಗ ಹಪ್ಪಳದ ಹಿಟ್ಟು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ಬೋದು, ಹಪ್ಪಳ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ಇದನ್ನೊಂದು ಸರಿ ಟೇಸ್ಟ್ ಮಾಡಿ ನೋಡಿ. ನೆಕ್ಸ್ಟ್ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.